ನನ್ನ ಸಾಧನೆ 25 ವರ್ಷದಿಂದ ಕೊನೆಗೂ ಈ ಒಂದು ಅವಕಾಶ ಸಿಕ್ಕಿತು. ಇದಕ್ಕೆ ನಮ್ಮ ಬಿಲ್ಲಾಪುರ ಮತ್ತು ಬೂರ್ಗುಂಟೆ ಗ್ರಾಮದ ಮತ ಬಾಂಧವರು ಕಾರಣ. ಇದುವರೆಗೂ ಸೋಲಿಲ್ಲದೆ 25 ವರ್ಷದಿಂದ ಗೆಲ್ಲಿಸ್ಕೊಂಡು ಬಂದು ಈ ಕೊನೆಯಲ್ಲಿ ಈ ಅವಕಾಶ ಸಿಕ್ಕಿದೆ. ಈ ದೇವರ ಕೃಪೆಯಿಂದ ಹಾಗೂ ನಮ್ಮ 15 ಜನ ಮೆಂಬರ್ಗಳು ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ನನ್ನ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೂ ಇಲ್ಲಿ ಬಂದಿರತಂಥ ಸಾರ್ವಜನಿಕರಿಗೂ ನನ್ನ ಅಭಿಮಾನಿಗಳಿಗೂ ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಎಲ್ಲರೂ ಸಹಕರಿಸಿಕೊಂಡು ಬಂದು ನನ್ನನ್ನು ಇವತ್ತು ಈ ಸ್ಥಾನಕ್ಕೆ 25 ವರ್ಷ ಸಾಧನೆಯನ್ನು ಮೆಚ್ಚಿ ಅವರು ಹಿರಿಯರು ಅಂತೇಳಿ ಎಲ್ಲ ಒಮ್ಮತದಿಂದ ಮಾಡಿದ್ದಾರೆ. ಅವ್ರಿಗೂ ನನ್ನ ಅಭಿನಂದನೆಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಪರವಾಗಿ ಪರೋಕ್ಷವಾಗಿ ನಾನು ಅಂಜನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿದ್ದಾಗಲೂ ಸಹ ಅವರು ನನ್ನನ್ನು ಮೆಚ್ಚಿ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಅವಿರೋಧವಾಗಿ ಆಯ್ಕೆಯನ್ನು ಮಾಡಲು ಸಹಕರಿಸಿರುತ್ತಾರೆ. ಅವರಿಗೂ ಸಹ ಧನ್ಯವಾದಗಳು ಹೇಳುತ್ತಾ, ಹಾಗೂ ನಮ್ಮ ಬಿಲ್ಲಾಪುರ ನಮ್ಮ ಗ್ರಾಮ ಪಂಚಾಯತಿಯ ಮುಖಂಡರಲ್ಲೆಲ್ಲರಿಗೂ ನಾನು ಯಾವುದೇ ಒಂದು ಭೇದ ಭಾವವಿಲ್ಲದೆ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನನ್ನು ಜೈ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಕರ್ನಾಟಕ.
5 ವರ್ಷದಿಂದ ಬಿಲ್ಲಾಪುರ ಗ್ರಾಮಕ್ಕೆ ಒಂದು ಅಭಿವೃದ್ಧಿ ಪಥನ ಆರಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಪ್ರತಿಯೊಂದು ಸದಸ್ಯರು, ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿಸಿ ಯಾವುದೇ ಒಂದು ಭೇದ ಭಾವ ಇಲ್ದಿರ ಎಲ್ಲರೂ ಆಯ್ಕೆ ಮಾಡಿದ್ದಾರೆ. ಇವರಿಗೆಲ್ಲ ನಮ್ಮ ಕಡೆಯಿಂದ ತುಂಬ ಹೃದಯದ ವಂದನೆ ಸಲ್ಲಿಸ್ತಾ ಇದ್ದಾರೆ.
ಹಿರಿಯರಾದಂಥ ವೆಂಕಟರಮಣ್ಣವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಅದು ಯಾಕಂದ್ರೆ ಅದು ನಮ್ಮ 25 ವರ್ಷದಿಂದ ಇವರು ಸತತವಾಗಿ ಗೆದ್ದುಕೊಂಡು ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಪಾಪ ಅವ್ರನ್ನ ಗುರುತಿಸಿ ಯಾರೂ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರಲಿಲ್ಲ. ಅದು ನಮ್ಮ ಕಾಲಘಟ್ಟದಲ್ಲಿ ನಡೆದಿದೆ. ಅದು ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ. ಇಂಥ ಒಂದು ಸೀನಿಯರ್ನ ಅಧ್ಯಕ್ಷರು ಮಾಡಿದ್ದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಎಲ್ಲ 15 ಜನ ಸದಸ್ಯರನ್ನು ಎಲ್ಲರೂ ಒಟ್ಟುಗೂಡಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಅವರು ನಮ್ಮ ಪಂಚಾಯಿತಿಯನ್ನು ಮಾದರಿಗೆ ಗ್ರಾಮ ಪಂಚಾಯಿತಿಯಾಗಿ ಮಾಡಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಮತ್ತೊಮ್ಮೆ ಅವರಿಗೆ
ಆಗಿದ್ದಾರೆ. ಅವರು ಹಿರಿಯರು, 25 ವರ್ಷನಿಗ ಸೋಲಿಲ್ಲ ಸರ್ದಾರ. ಇವತ್ತು ಫಲ ಸಿಕ್ಕಿದೆ, ಅವ್ರಿಗೆ ಮಾಡಿದ್ದೀರಿ. ನಮ್ಗೆ ಭಾಳ ಖುಷಿಯಾಗಿದೆ. ಎಲ್ಲರ್ಗ ಜೊತೆಗೆ ಸೇರಿಕೊಂಡು ನಮ್ಮ ಪಂಚಾಯತಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾರೆ ಅವರು.
ಬಿಲ್ಲಾಪುರ ಗ್ರಾಮ ಪಂಚಾಯತಿಯ ಎಲ್ಲ ಮತದಾರ ಬಂಧುಗಳು 25 ವರ್ಷದಿಂದ ನಮ್ಮ ಹಿರಿಯರಾದಂಥ ವೆಂಕಟರಾಮರೆಡ್ಡಿ ಅವ್ರನ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಇದುವರೆಗೂ ಈಗ ನಮ್ಮ ಶ್ರೀನಿವಾಸ ಹೇಳ್ದಂಗೆ ಯಾರೂ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಇದುವರೆಗೂ ಯಾರು ಗುರುತಿಸಿರಲಿಲ್ಲ. ಹಾಗಾಗಿ ಈ ದಿನ ಪಕ್ಷ ಭೇದ ಮರೆತು ಎಲ್ಲ ಸದಸ್ಯರು, 15 ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಭಾವಪೂರ್ವ ಕೃತಜ್ಞತೆ.
ಸರ್ಜಾಪುರ ಹೋಬಳಿ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮೊನ್ನೆ ಏನು 2020ರಲ್ಲಿ ಚುನಾವಣೆ ನಡೀತು. 21ರಿಂದ ಅಧ್ಯಕ್ಷರ ಸ್ಥಾನಗಳಿತ್ತು. ಮೊದಲನೇ ಸ್ಥಾನವನ್ನು ನಾವು ಅಡಿಗಾರ ಕಲ್ಲಳ್ಳಿಗೆ ಬಿಟ್ಟಿದ್ದೀವಿ. ಎರಡನೇ ಬಾರಿ ನಮ್ಮ ಬಿಲ್ಲಾಪುರ ಗ್ರಾಮದ BM ವೇಣುವರಾಗಿದ್ದರು. ಮೂರನೇ ಬಾರಿ ನಮ್ಮ BJ Venkataswamy ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲ ಮುಖಂಡರುಗಳು ಯಾವುದೇ ಒಂದು ಪಕ್ಷ ಇಲ್ದಿರ ಎಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಒಬ್ಬ ಹಿರಿಯರು ಒಂದು ಸಲ ಅವರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ನಮ್ಮ ಗ್ರಾಮಗಳನ್ನು ಅಭಿವೃದ್ಧಿಗೆ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಒಮ್ಮತದಿಂದ 15 ಜನ ಸದಸ್ಯರು ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಒಂದು ಪಕ್ಷವನ್ನು ಹೊರಗಿಟ್ಟು ನಾವು ಈಗ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ನಮ್ಮ ಮೂರು ಗ್ರಾಮಗಳು ಅಡಿಗಾರ ಕಲ್ಲಳ್ಳಿ, ಬೂರ್ಕುಂಟೆ, ಬಿಲ್ಲಾಪುರ ಗ್ರಾಮವನ್ನು ಅವರಿಗೆ ಏನು ಸಮಯಾವಕಾಶ ಸಿಕ್ಕಿದೆ ಅದರಲ್ಲಿ ಎಲ್ಲರನ್ನೂ ಒಮ್ಮತವಾಗಿ ತಗೊಂಡೋಗಿ ಒಂದು ಅಭಿವೃದ್ಧಿ ಅವ್ರ ಕೈಲಾದಷ್ಟು ಅಭಿವೃದ್ಧಿ ಮಾಡಲಿ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಅವರಿಗೆ ನನ್ನ ಹೃದಯಪೂರ್ವಕ
ಅಧ್ಯಕ್ಷರಾಗಿರುವಂಥ ಜೆ ವೆಂಕಟರಾಮರೆಡ್ಡಿಯವರಿಗೆ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸಿಬ್ಬಂದಿಯವರು ನಮ್ಮ ಬಿಲ್ಲಾಪುರ ಗ್ರಾಮಸ್ಥರ ಪರವಾಗಿ ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು 25 ವರ್ಷಗಳಿಂದ ಪಾಪ ಮೆಂಬರ್ ಆಗಿ ಇದ್ದರು. ಅವರು ಇನ್ನು ಇವಾಗಲಾದರೂ ಅಧ್ಯಕ್ಷರ ಪಟ್ಟಕ್ಕೆ ಬಂದಿದ್ದಾರೆ. ಇನ್ನು ಮುಂದೆ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ, ನಮ್ಮ ಈ ಪಂಚಾಯಿತಿಯನ್ನು ಒಂದು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬೇಕಂತೇಳಿ ನಾನು ಅವರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆ.